ಅಮೃತ ನಾಮದಿಂದ ಬೆಳಗಿ ಬೆಳಗುತ್ತಾ ಇದ್ದೇನೆ. ಹಸ್ತಿನಾವತಿಯ ಚಕ್ರವರ್ತಿ ಶಂತನು ಭೂಪಾಲನ ಏಕಮಾತ್ರ ಪುತ್ರ ನಾನು. ತಾಯಿಯ ಕಾರುಣ್ಯದಿಂದಲೇ ಗುರುವಾದಂಥ ಭಾರ್ಗವರಾಮರಿಂದ ಚೌಷಷ್ಟಿ ವಿದ್ಯೆಗಳನ್ನು ಕಲಿತು, ಮಗು ನಿನ್ನ ವಿದ್ಯೆ ಪೂರ್ಣ ಆಯಿತು, ಇನ್ನು ತೆರಳಬಹುದು ಎಂಬ ಆಶೀರ್ವಾದವನ್ನು ಪಡೆದು ಬಂದವ. ಧನ್ಯತಾ ಭಾವವನ್ನು ಅನುಭವಿಸ.
ಮಲಗಿರುವ ಪಿತನ ತಾನೇ ಬೀಸುತ್ತ ಗಾಂಗೇಯ ಬಳಿಕ ವಂದಿಸಲಾಗ ಒಪ್ಪಿ ಬರಗುತ್ತಲೇ.
ಕೇಳು ಮಗ.
ಜನಕ, ನನಗೆ ಆಶ್ಚರ್ಯ ಆದದ್ದು ಮತ್ತೇನಲ್ಲ, ಚಕ್ರವರ್ತಿಯ ಪೀಠವನ್ನ ಅಲಂಕರಿಸಿ ರಾಜಸೂತ್ರವನ್ನ ಕೈಕೊಂಡು ಪ್ರಜೆಗಳ ಯೋಗಕ್ಷೇಮವನ್ನ ಕೇಳುವುದರಲ್ಲಿ ಮುಂದಾಗಬೇಕಿತ್ತು, ಮಗನ ಸ್ವಾಗತಕ್ಕೆ ಮುಂದಾಗಿ ಬರಬೇಕಿತ್ತು.
ಹ್ಮ್ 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 ಹ್ಮ್
ಆದರೆ ಅದೇನೂ ಇಲ್ಲ.
ಪೃಥ್ವಿ ಪಾಲಗೋಲಿ
ನಮ್ಮ ಮುಖದಲ್ಲಿ ಕಾಣುತ್ತಾ ಇದೆ, ದುಗುಡ ಭಾವವನ್ನ ನೋಡುತ್ತಾ ಇದ್ದೇನೆ.
ಹ್ಮ್
ಶೋಕಗ್ರಸ್ತರ ರೋಗಗ್ರಸ್ತರ ರೀತಿಯಲ್ಲಿ ನಿಮ್ಮ ಮುಖ ಬಾಡಿ ಬಸವಳಿದಿದೆ.
ಹ್ಮ್
ಆಹ್ಲಾದಕರವಾಗಿ ಬೆಳಗುವಂತಹ ಮುಖದ ತೇಜಸ್ಸಿಂದು ಕುಂದಿ ಹೋಗಿದೆ.
ಹ್ಮ್
ಹಾಗಾದರೆ ದೇಹದಲ್ಲಿ ಆರೋಗ್ಯದ ಸಮಸ್ಯೆ ಉಂಟೆ ಜನಕ? ಅಲ್ಲ, ರಾಜಕೀಯ ಸೂತ್ರದಲ್ಲಿ ಏನಾದರೂ ಲೋಪದೋಷಗಳು ಆಗಿದೆಯೋ? ಪ್ರಜಾಕೋಟಿಗಳು ನಿನ್ನ ಆನತಿಯನ್ನ ತಿರಸ್ಕಾರ ಮಾಡುತ್ತಾ ಇದ್ದಾರೆ. ಮಂತ್ರಿ ಮಾಂಡಲಿಕರೆಲ್ಲ ನಿನ್ನ ಅಪ್ಪಣೆಯನ್ನ ಮೀರ್ತಾ ಇದ್ದಾರೆ. ಅಥವಾ ಅರಿಗಳ ಆಕ್ರಮಣದಿಂದ ಹೀಗಾಯಿತು? ಯಾವ ಕಾರಣದಿಂದ ನೀನು ಹೀಗಿದ್ದೀಯ? ನೀನು ರಾಜಸೂತ್ರವನ್ನ ಕೈಕೊಳ್ಳದೆ ಹೋದರೆ ರಾಜಕೀಯವೇ ಹಾಳಾಗಿ ಹೋಗುತ್ತದೆ. ಕೇವಲ ನಮ್ಮ ನಾಡಿನ ಕೇ ಅಂದೇ ಅಲ್ಲ, ಇಡೀ ಚಕ್ರವರ್ತಿಯ ಪೀಠ ಇದು. ಹಲವು ದೇಶಗಳ ಹಾ
ಅಪ್ಪನು ಏನೋ ವ್ಯಥೆ ಎನ್ನುವಂತಹದ್ದು ಮನುಷ್ಯರಲ್ಲಿ ಇದೆಯೋ ಮನುಷ್ಯರಲ್ಲಿಯೂ ಮಗನೇ.
ಹರಿಹರ ಬ್ರಹ್ಮಾದಿ ವಿಭುಗಳಿಗೆ, ಹರಿಹರ ಬ್ರಹ್ಮಾದಿ ವಿಭುಗಳಿಗೆ ಬಿಟ್ಟಿರ್ಪುದುಂಡೆ ಕೊರತೆಗಳು ಗಾಂಗೇಯ ಜಗದೊಳಗೆ. ಬಿಟ್ಟಿರ್ಪುದುಂಡೆ ಕೊರತೆಗಳು ಗಾಂಗೇಯ ಜಗದೊಳಗೆ. ಜಗವು ಬೇರೆ ಮತ್ತಿಂದಿರಲು ಕಾರಣ ಕೇಳು ಕುವರನೇ.
ಹರಿಹರ ಬ್ರಹ್ಮಾದಿ ವಿಭುಗಳಿಗೆ ಬಿಟ್ಟಿರ್ಪುದುಂಟೆ ಕೊರತೆಗಳು ಗಾಂಗೇಯ ಜಗದೊಳಗೆ ಜಗದೊಳಗೆ ಜಗದೊಳಗೆ.
ಸೆಳೀತದೆ.
ಹಾ
ಕಣ್ಣಿಗೆ ಕಾಣದೇ ಇರುವಂತಹ ಒಂದು ಪ್ರಪಂಚವಿದೆ.
ಹಾ
ಇದನ್ನು ಅರ್ಥೈಸಿಕೊಳ್ಳಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆದರೂ ಕಣ್ಣಿಗೆ ಕಾಣುವಂತಹ ಈ ದೃಶ್ಯರೂಪವಾದಂತಹ ಈ ಪ್ರಪಂಚದಲ್ಲಿ ಎಷ್ಟೊಂದು ವಸ್ತುಗಳಿವೆ ನೋಡು.
ಹಾ ಹಾ
ಒಂದು ವಸ್ತುವಿಲ್ಲ ಎಂದಾದರೂ ಕೂಡ ಅದರದ್ದೇ ಕೊರತೆ ನಮಗೆ ಕಾಡ್ತಾ ಇರ್ತದೆ.
ಹಾ ಹಾ ಹ್ಮ್ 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 ಹ್ಮ್
ಹೀಗಾಗಿ ಈ ದ್ರವ್ಯ ವಸ್ತುಗಳು ಅಷ್ಟೇ ಅಲ್ಲ, ಒಂದೊಂದು ಕಾಲ ಕಾಲ ಕ್ರಮಿಸಿದಂತೆ ನಮಗೆ ಒಳ್ಳೆಯದಾಗ್ತದೆ, ಕೆಟ್ಟದ್ದಾಗ್ತದೆ, ದುಃಖವಾಗ್ತದೆ, ಸುಖವಾಗ್ತದೆ.
ಹಾ
ಕಾಲ, ಕ್ರಿಯೆ, ದ್ರವ್ಯ ಮತ್ತು
ಹಾ
ಕ್ರಿಯೆ, ಹೀಗೆ ಈ ನಾಲ್ಕು ಪದಾರ್ಥಗಳಿಂದ ಕೂಡಿರುವಂತಹ ಜೀವ, ಮಾನವತೆ, ಮೌನ, ದೈವಿಕತೆ. ಮೌನಕ್ಕೆ ಶರಣು ಹೋಗಿದ್ದೇನೆ ಮಗ.
ಹಾ
ಹರಿಹರ ಬ್ರಹ್ಮಾದಿಗಳಿಗೂ ಕೂಡ ಕೊರತೆ ತಪ್ಪಿದ್ದಲ್ವಲ್ಲ.
ಹಾ
ಹರಿಯ ಕರ್ತವ್ಯವೇನು?
ಹ್ಮ್
ಭಕ್ತರನ್ನು ಸಂರಕ್ಷಿಸುವಂತಹದ್ದು.
ಹಾ
ಭಕ್ತರನ್ನು ಸಂರಕ್ಷಿಸಲಿಕ್ಕೆ ಯಾವಾಗ ನಾನು ಹೋಗಬೇಕು, ಕಾಲ ಕೂಡಿ ಬರಬೇಕು ಇತ್ಯಾದಿ ಕಾಲಕ್ಕೆ ಅನುಗುಣವಾಗಿ ಅವರು ಯೋಚನೆ ಮಾಡ್ತಾ ಇದ್ದಾರೆ ಇರ್ತಾರೆ.
ಹ್ಮ್ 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 ಹ್ಮ್
ಹೀಗಾಗಿ ಕಾಲ ಇದಕ್ಕೆ ಅನುಗುಣವಾಗಿ ಬರಬೇಕು ಅಂದರೆ ಹರಿಹರರಾಗ ಹರಿಹರರಾಗಲಿ ಬ್ರಹ್ಮಾದಿಗಳಾಗಲಿ ಸಾಧ್ಯವಿಲ್ಲ. ಅವರೂ ಕೂಡ ಕಾ ಕರ್ಮಾಧೀನರಾಗಿದ್ದಾರೆ. ಅದಕ್ಕಾಗಿ ಎಲ್ಲರೂ ಕೂಡ ತಸ್ಮೈ ನಮಃ ಕರ್ಮಣೆ, ಎಲ್ಲರಿಗೂ ಕೂಡ ಒಂದೊಂದು ಕರ್ಮ ಎಂಬುದು ಇದ್ದೇ ಇರುವುದು. ಹೀಗಾಗಿ ಯಾವುದೋ ಒಂದು ಕೊರತೆ ಪ್ರತಿಯೊಬ್ಬರಿಗೂ ಕೂಡ ಹೇಗೆ ಕಾಡ್ತಾ ಇರ್ತದೋ, ನನಗೂ ಕೂಡ ಕಾಲಕ್ಕನುಗುಣವಾಗಿ ನನ್ನ ಮಗ ಇನ್ನೂ ಬಂದಿಲ್ವಲ್ಲ, ಮಗ ವಿಯೋಗದಿಂದ, ಈ ಮಗನ ವಿಯೋಗದಿಂದ ನಾನು ಕೂಡ ಆಗಾಗ ಪರಿತಪಿಸ್ತಾ ಇರ್ತೇನೆ, ಮಗನು ನನಗೆ ಬಂದಿಲ್ವಲ್ಲ, ಹತ್ತಿರ ಇಲ್ವಲ್ಲ ಎಂಬುದಾಗಿ. ಮಗನೇ, ನಿನ್ನ ವಿಯೋಗವೂ ಕೂಡ ನನ್ನ ದುಃಖಕ್ಕೆ ಕಾರಣವಾಗಿದೆ. ನನ್ನ
ಹೇಳ್ತೀರ?
ಮಗನೇ, ನನಗೆ ಒಬ್ಬನೇ ಮಗ ನೀನು.
ಹ್ಮ್ ಹಾ
ಒಬ್ಬನೇ ಮಗ ಯಾರಿಗೆ ಇರ್ತಾರೋ ಅವರಿಗೆ ಖಂಡಿತವಾಗಿಯೂ ನೆಮ್ಮದಿ ಇರುವುದಿಲ್ಲ ಮಗ.
ಹಾ
ಯಾಕೆ? ಒಬ್ಬನೇ ಆಗಿರುವಂತಹ ಮಗ ಈ ಮರ್ತ್ಯಲೋಕದಲ್ಲಿ ಎಲ್ಲಿಯಾದರೂ ಆಕಸ್ಮಿಕವಾಗಿ, ಅದರಲ್ಲೂ ವಿಶೇಷವಾಗಿ ನನ್ನ ಮಗ ಕ್ಷತ್ರಿಯನಲ್ಲವೇ, ಆಗಾಗ ಯುದ್ಧಾಕಾಂಕ್ಷಿಯಾಗಿ ಶತ್ರುಗಳನ್ನು ಯುದ್ಧವನ್ನು ಮಾಡುವಂತಹ ಸಂದರ್ಭದಲ್ಲಿ, ಬೇಟೆಯಾಡುವಂತಹ ಸಂದರ್ಭದಲ್ಲಿ, ಹೊರಗೆ ಹೋದಂತಹ ಸಂದರ್ಭದಲ್ಲಿ ಮರಣ ಎನ್ನುವಂತಹ ಒಂದು ಭಯ ಇದೆ ನೋಡು.
ಹಾ ಹ್ಮ್ ಹಾ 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 ಹಾ
ಹುಟ್ಟಿದಂತಹ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ಮರಣ ಎನ್ನುವಂತಹ ಏವ ಮಾಹು.
ಹಾ
ಒಬ್ಬನೇ ಒಬ್ಬ ಮಗ ಇದ್ದಾನೆ ಎಂದರೂ ಮಗನಿಲ್ಲದೇ ಇರುವುದಕ್ಕೆ ಸಮ ಎಂಬುದಾಗಿ ಶಾಸ್ತ್ರಗಳು ಹೇಳ್ತಾ ಇರ್ತದೆ. ಹೀಗಾಗಿ ಮಗನೇ, ನೀನೊಬ್ಬನೇ ಮಗ ಎನ್ನುವಂತಹದ್ದು ಒಂದು ಕೊರಗು ನನ್ನನ್ನು ಬಾಧಿಸ್ತಾ ಇದೆ ಮಗನೇ. ಹೀಗಾಗಿ ಈ ಒಂದು ಕೊರಗಿನಿಂದ ಸದಾ ಪರಿತಪಿಸ್ತಾ ಇರುವಂತಹ ನಾನು ನಿನ್ನನ್ನು ಹೇಳಲಿಕ್ಕಾಗದೆ ಹೇಳದೆ ಇರಲಿಕ್ಕೆ ಸಾಧ್ಯವಿಲ್ಲವಲ್ಲ, ಯಾಕೆ?